ಮಾತಾಕಿ ಹಾಲಿನ ಬೆಲೆ ಏರಿಕೆ ಮಾಡಿದಂತಹ ಭ್ರಷ್ಟ ಸರ್ಕಾರಕ್ಕೆ ಹಾಲಿನಂತಹ ಶುಭ್ರ ಸರ್ಕಾರ ಅಂತಂದ್ರೆ ಅದು ನಮ್ಮ ಬಿಜೆಪಿ ಸರ್ಕಾರ ಇನ್ನು ನೋಡಿದಂತಹ ಒಳ್ಳೆ ಸರ್ಕಾರ ಅಂತಂದ್ರೆ ಅದು ಹಾಲಿನಂತೆ ಬಿಳುಪಾಗಿರುವಂತಹ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಹಾಲಿಲ್ಲ ಹಾಲಿಲ್ಲ ಕೊಡ್ತಾ ಇದ್ದೇವೆ ಅಂತ ಹೇಳುವಂತ ಮಾತನ್ನ ಹೇಳಬೇಕು ಅಂತ ಹೇಳುವ ಕಾರಣ ಇವತ್ತು ನೀವು ಜಾಸ್ತಿ ಕೊಡ್ತಾ ಇರುವಂತ ಮಾಡ್ತಾ ಇದ್ದೀವಿ ಇವತ್ತು ಒಟ್ಟಾರೆಯಾಗಿ ಐದು ರೂಪಾಯಿ ದರ ಜಾಸ್ತಿ ಆಯಿತು ಮಹಿಳೆಯರು ಆರೋಗ್ಯದ ಸಮಸ್ಯೆಯಿಂದ ಇರುವವರು ಪುರುಷರು ಮಕ್ಕಳು ಪುಟಾಣಿ ಮಕ್ಕಳು ಪ್ರತಿ ಒಂದು ವರ್ಗದ ಜನರು ದಿನನಿತ್ಯ ಸೇವನೆ ಮಾಡುವಂತದ್ದು ಹಾಲು ಇವತ್ತು ದಿನನಿತ್ಯ ಸೇವನೆ ಮಾಡುವಂತಹ ಹಾಲು ಮಹಿಳೆಯರು ಒಂದು ಕಡೆಗಳಲ್ಲಿ ಮನೆಯಲ್ಲಿ ಸಂಬಂಧಿಕರು ನೆಂಟರು ಬಂದಾಗ ಇನ್ನು ಮುಂದಿನ ದಿನಗಳಲ್ಲಿ ಕೇವಲ ನೀರು ಕೊಟ್ಟು ಕಳಿಸುವಂತ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಮನೆಗೆ ಬಂದ ನೆಂಟರು ಸಂಬಂಧಿಕರಿಗೆ ಹಾಲಿನ ದರ ಜಾಸ್ತಿ ಆದ ಕಾರಣ ಹಾಲಿಲ್ಲದೆ ಚಾನ ಕಣ್ಣು ಕೊಡುವಂತಹ ಪರಿಸ್ಥಿತಿ ಇವತ್ತು ಈ ರಾಜ್ಯದಲ್ಲಿ ಬರ್ತಾ ಇದೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚದ ವತಿಯಿಂದ ಮಂಗಳೂರಿನ ಈ ಹೃದಯ ಭಾಗದಲ್ಲಿ ಬಹಳ ವಿನೂತನ ರೀತಿಯ ಈ ಒಂದು ಪ್ರತಿಭಟನೆ ಇವತ್ತು ಕೈಗೆತ್ತಿಕೊಂಡಿದ್ದಾರೆ ಇವತ್ತು ಈ ಬೀದಿ ಬಲ ಬದಿಯಲ್ಲಿ ತಯಾರಿಕೆ ಮಾಡಿ ಹಾಲಿಲ್ಲದೆ ಕಣ್ಣು ಚಾವನ್ನ ಕೊಡ್ತಿರುವಂತ ಒಂದು ವಿನೂತನ ದೃಶ್ಯ ನಮಗೆ ಕಾಣ್ತಾ ಇದೆ ಇದಕ್ಕೆಲ್ಲ ಕಾರಣ ಯಾರು ಇದಕ್ಕೆಲ್ಲ ಕರ್ತರು ಇವತ್ತಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅಂತ ಹೇಳುವಂತದ್ದು ಎಲ್ಲರಿಗೆ ಅರಿವಾಗ್ತಾ ಆಗ್ತಾ ಇದೆ ಇವತ್ತು ರಾಜ್ಯದಲ್ಲಿ ಪ್ರತಿಯೊಂದು ಅಗತ್ಯ ವಸ್ತುಗಳ ದರ ಬೇ ಏರಿಕೆ ಆಗ್ತಾ ಇದೆ ಇವತ್ತು ಜನಸಾಮಾನ್ಯರು ಕಣ್ಣೀರು ಆಗ್ತಾ ಇದ್ದಾರೆ ಪ್ರತಿ ಕಡೆಗಳಲ್ಲಿ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ ನಮ್ಗೆ ಗ್ಯಾರಂಟಿ ಬೇಡ ಏರಿದ ದರವನ್ನ ಕಡಿಮೆ ಮಾಡಿ ನಮಗೆ ದರ ಹೆಚ್ಚಾಗ್ತಾ ಇದೆ ನಮಗೆ ಜೀವನ ನಡೆಸ್ಕೊಳ್ಳಿಕ್ಕಾಗಲ್ಲ ಆಗಲ್ಲ ನೀವು ಏರಿಸಿದಂತಹ ದನ ದರವನ್ನ ಕಡಿಮೆ ಮಾಡಿ ಅಂತ ಹೇಳುವಂಥದ್ದನ್ನ ಕಣ್ಣಿ ಸಾರಿ ಸಾರಿ ಮಾಧ್ಯಮದ ಎದುರುಗಡೆ ಇವತ್ತು ಜನರು ಹೇಳುವಂತ ವಾತಾವರಣ ನಿರ್ಮಾಣ ಆಗಿದೆ ಇವತ್ತು ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಸರ್ಕಾರ ನಡೆದಿರುವಂತಹ ಪ್ರಾರಂಭದಲ್ಲಿ ರೈತರಿಗೆ ಪ್ರೋತ್ಸಾಹನ ಕೊಡಬೇಕು ರೈತರಿಗೆ ಇನ್ನಷ್ಟು ಶಕ್ತಿಯುತವಾಗಿ ಬೆಳೆಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಹಾಲಿಗೆ ಮೂರು ರೂಪಾಯಿ ಜಾಸ್ತಿ ಮಾಡಿದರು ಹಾಲಿಗೆ ಪ್ರಾರಂಭದಲ್ಲಿ ಒಂದು ವರ್ಷದ ಹಿಂದೆ ಕಾಂಗ್ರೆಸ್ ಸರ್ಕಾರದಿಂದ ಮೂರು ರೂಪಾಯಿ ಜಾಸ್ತಿ ಆಯಿತು ಆ ಮೂರು ರೂಪಾಯಿ ಜಾಸ್ತಿ ಆದದ್ದೇ ಜನರಿಗೆ ಕಣ್ಣೀರು ಹಾಕುವಂತ ಸಂದರ್ಭ ಇದ್ದಾಗ ಸಿದ್ದರಾಮಯ್ಯರು ಇದನ್ನು ರೈತರಿಗೆ ಕೊಡಲಿಕ್ಕಾಗಿ ನಾವು ಮಾಡ್ತಾ ಇದ್ದೇವೆ ಅಂತ ಮಾತನ್ನು ಹೇಳಿದ್ರು ರೈತರ ಪ್ರೋತ್ಸಾಹನಕ್ಕೆ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಮಾಡ್ತಾ ಇದೆ ಅಂತ ಹೇಳಿದ್ರು ಇವತ್ತು ರೈತರು ರಸ್ತೆ ಬದಿಗೆ ಬಂದು ಬೀದಿ ಬದಿಯಲ್ಲಿ ಬಂದು ಹೇಳ್ತಾ ಇದ್ದಾರೆ ಕಳೆದ ಒಂದು ವರ್ಷದಿಂದ ಎಂಟೊಂದು ತೊಂಬತ್ತು ತಿಂಗಳಿಂದ ಒಂದು ಸಾವಿರದ ಇನ್ನೂರು ಕೋಟಿ ಒಂದು ಸಾವಿರದ ನೂರಿಂದ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಪ್ರೋತ್ಸಾಹನ ಅಂತೇಳಿ ದರ ಏರಿಕೆ ಮಾಡಿದಂತ ಹಣ ಎಲ್ಲಿ ಹೋಯಿತು ಎಲ್ಲಿ ಹೋಯಿತು ಅಂತೇಳಿ ಸಿದ್ದರಾಮಯ್ಯ ಉತ್ತರ ಕೊಡಬೇಕು ಭಾರತೀಯ ಜನತಾ ಪಾರ್ಟಿಯ ಮಹಿಳೆಯರಿಗೆ ಅಥವಾ ನಮಗೆ ಉತ್ತರ ಉಪಯೋಗಿಸುವುದಿಲ್ಲ ಇವತ್ತು ನೀವು ಉತ್ತರ ಕೊಡಬೇಕಾದಂತದ್ದು ರೈತರಿಗೆ ಇವತ್ತು ರೈತರಿಗೆ ನೀವು ಹೇಳಬೇಕು ಒಂದು ಸಾವಿರದ ನೂರು ಕೋಟಿ ಹಣವನ್ನು ಉಪಯೋಗ ಮಾಡದೆ ರೈತರಿಗೂ ಕೊಡದೆ ನೀವತ್ತು ನುಂಗುವಂಥದ್ದನ್ನು ನಮಗೆ ಕಾಣ್ತಾ ಇದೆ ಕಳೆದ ಒಂದು ಹಲವು ದಿನಗಳಲ್ಲಿ ದರ ಏರಿಕೆಯ ಗ್ಯಾರಂಟಿಗಳು ಈ ರಾಜ್ಯದಲ್ಲಿ ಜಾರಿಯಲ್ಲಿದೆ ಹತ್ತು ದಿವಸಗಳ ಹಿಂದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ತನಿಖೆಗೆ ಇದೇ ನಾವು ಮಿನಿ ವಿಧಾನಸೌಧದ ಎದುರುಗಡೆ ಪ್ರತಿಭಟನೆ ಮಾಡಿದ್ವಿ ಇವತ್ತು ಪುನರಪಿ ಹಾಲಿನ ದರವನ್ನ ಕೂಡ ಏರಿಸುವಂತ ಕೆಲಸ ಕಾರ್ಯಗಳು ಮಾಡಿದ್ರಿ ಎಂಟೊಂಬತ್ತು ತಿಂಗಳ ಹಿಂದೆ ಮೂರು ರೂಪಾಯಿ ಏರಿಸಿದ್ದು ಇವತ್ತು ಪುನರಪ್ಪಿ ಎರಡು ರೂಪಾಯಿ ಏರಿಸಿ ಐದು ರೂಪಾಯಿಯನ್ನ ಜನರಿಗೆ ಹೊರೆಯನ್ನಾಗಿ ಮಾಡಿದ್ದೀರಾ ಕೆಲವೊಂದು ಕಡೆ ಮಾಧ್ಯಮದಲ್ಲಿ ಸಿದ್ದರಾಮಯ್ಯರು ಅಹಂಕಾರದಿಂದ ಹೇಳ್ತಾ ಇದ್ದಾರೆ ಏನ್ರಿ ದರ ಏರಿಸಿದ್ದೀವಿ ಆದ್ರೆ ಐವತ್ತು ಎಂಎಲ್ ಹಾಲನ್ನು ಕೂಡ ಜಾಸ್ತಿ ಕೊಟ್ಟಿದ್ದೀವಿ ನಿಮ್ಮ ಐವತ್ತು ಎಂ ಎಲ್ ಹಾಲನ್ನ ಯಾಕೆ ಕೇಳಿದಾರೆ ಸ್ವಾಮಿ ಕೇಳಿದ್ರ ಯಾಕಾಗಿ ಜನರಿಗೆ ಕೊಡಬೇಕು ಅಂತ ಹೇಳುವಂತ ನಿಮ್ಗೆ ಪೂರ್ಣ ಹದಗೆಟ್ಟಿರುವಂತಹ ಒಂದು ಪೇಶೆಂಟ್ ದೇಹ ಹದಗೆಟ್ಟಿರುವಂತಹ ಒಬ್ಬ ಪೇಶೆಂಟ್ ಅವನಿಗೆ ವೆಂಟಿಲೇಟರ್ ನ ಅಗತ್ಯತೆ ಇದೆ ಅಂತ ನಾವು ಹೇಳ್ತೇವೆ ವೆಂಟಿಲೇಟರ್ ನಲ್ಲಿ ಹೇಗೆ ತನ್ನ ಉಸಿರಾಟವನ್ನ ಪಡ್ಕೊಳ್ತಿರ್ತಾನೆ ಹಾಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಗ್ಯಾರಂಟಿಯನ್ನ ಕೊಟ್ಟು ಜನರ ಕೈಯಿಂದ ಪಿಕ್ ಪಾಕೆಟ್ ತರ ನಮ್ಮ ಕೈಯಿಂದ ಎಲ್ಲ ಬೆಲೆ ಎಲ್ಲ ರೀತಿಯಲ್ಲೂ ಬೆಲೆ ಏರಿಕೆಯನ್ನ ಮಾಡಿ ಜನರಿಂದ ಹಣವನ್ನ ಕಿತ್ಕೊಳ್ತಿದೆ ಇವತ್ತು ಗ್ಯಾರಂಟಿಯನ್ನ ಹೇಳ್ತಾ ಇದ್ರು ಕಳೆದ ಬಾರಿ ಐದು ಗ್ಯಾರಂಟಿಯನ್ನ ನಾವು ಕೊಟ್ಟಿದ್ದೇವೆ ಜನರಿಗೆ ತೃಪ್ತಿಕರ ಆಗಿದೆ ಅಂತ ನಾನು ಕೇಳ್ತಾ ಇದ್ದೇನೆ ಮಾನ್ಯ ಸಿದ್ದರಾಮಯ್ಯನವರೇ ತಾವು ಕೊಟ್ಟದ್ದು ಯಾರಿಗೆ ದಕ್ಕಿದೆ ಅಂತ ಯಾಕಂತಂದ್ರೆ ಇವತ್ತು ನಮ್ಮಲ್ಲಿ ದಾಖಲೆಗಳಿವೆ ಒಂದಷ್ಟು ಮಹಿಳೆಯರಿಗೆ ಇನ್ನು ಕೂಡ ತಮ್ಮ ಯೋಜನೆಗಳನ್ನು ಮುಟ್ಟಿಲ್ಲ ಅದು ಏನು ಒಂದು ಕಂತು ಬಂದು ಇವತ್ತು ಆ ಯೋಜನೆಗಳು ಕಾಯ ಕಣ್ಮಾಯ ಆಗಿ ಹೋಗಿದೆ ಅಂತ ಹೇಳ್ತಾ ಇದ್ದೇನೆ ಲೋಕಸಭಾ ಚುನಾವಣೆಯ ತನಕ ಕಾದುಕೊಂಡಿರು ನಿಂತಿರುವ ಈ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಆದ ಮುಗಿದ ನಂತರ ಒಂದು ತಿಂಗಳಲ್ಲೇ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯ ಏರಿಕೆಯನ್ನ ಮೂರರಿಂದ ಮೂರುವರೆ ರೂಪಾಯಿಯನ್ನ ಜಾಸ್ತಿ ಮಾಡಿತ್ತು ಇನ್ನು ಆ ವಿಷಯ ಮರೆ ಮಾಚುವಷ್ಟರಲ್ಲೇ ಜನರು ಇನ್ನೇನು ಎದ್ದೇಳಬೇಕು ಅನ್ನುವಷ್ಟರಲ್ಲೇ ಇವತ್ತು ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡಿದೆ ಇವತ್ತು ಹಾಲಿನ ಬೆಲೆ ಒಂದು ಲೀಟರ್ ಗೆ ನಾಲ್ಕು ರೂಪಾಯಿಯನ್ನ ಜಾಸ್ತಿ ಮಾಡಿದೆ ಸಿದ್ದರಾಮಯ್ಯನವರೇ ಇವತ್ತು ನೀವು ಅನ್ಯಾಯ ಮಾಡ್ತಾ ಇದ್ದೀರಾ ಇವತ್ತು ನೀವು ದೊಡ್ಡವರಿಗೆ ಮಾತ್ರ ಅನ್ಯಾಯ ಮಾಡ್ತಾ ಇಲ್ಲ ಪುಟ್ಟ ಮಕ್ಕಳ ಹೊಟ್ಟೆಗೂ ನೀವು ಬರೆಯನ್ನ ಹಾಕ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇದ್ದೇನೆ ನಿಮ್ಮ ಈ ಒಂದು ಕೆಟ್ಟ ಕಾಂಗ್ರೆಸ್ ಯಾವ ರೀತಿ ವರ್ತನೆ ಮಾಡ್ತಿದೆ ಅಂತಂದ್ರೆ ನಾಚಿಕೆ ಆಗ್ಬೇಕು ಅಂತ ಅನಿಸ್ತಾ ಇದೆ ಮಹಿಳೆಯರು ಇವತ್ತು ಬೀದಿಗಿಳಿದು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವ ರೀತಿ ಆಡಳಿತ ತಾವು ಮಾನ್ಯ ಮುಖ್ಯಮಂತ್ರಿಗಳೇ ಅಂತ ನಾನು ಕೇಳ್ತಾ ಇದ್ದೇನೆ ಇವತ್ತು ಸರ್ಕಾರ ಬಂದ ಮೇಲೆ ಸರ್ಕಾರ ಬಂದು ಒಂದು ವರ್ಷ ಕಳೆಯುವಷ್ಟರಲ್ಲೇ ಹಾಲಿನ ಬೆಲೆಯನ್ನು ಎರಡು ಬಾರಿ ಜಾಸ್ತಿ ಮಾಡಿದೆ ಮೊದಲ ಬಾರಿ ಮೂರು ರೂಪಾಯಿಯನ್ನು ಜಾಸ್ತಿ ಕೂಡ ಹೆಚ್ಚಿ ಕೊಡ್ತಾ ಇದ್ದೇವೆ ಅಂತ ಹೇಳುವಂತ ಮಾತನ್ನ ಹೇಳಬೇಕು ಅಂತ ಹೇಳುವ ಕಾರಣ ಇವತ್ತು ನೀವು ಐವತ್ತ ಎಂ ಜಾಸ್ತಿ ಕೊಡ್ತಾ ಇರುವಂತ ನಾಟಕ ಮಾಡುವಂತದ್ದನ್ನು ಮಾಡ್ತಾ ಇದ್ದೀವಿ ಇವತ್ತು ಒಟ್ಟಾರೆಯಾಗಿ ಐದು ರೂಪಾಯಿ ದರ ಜಾಸ್ತಿ ಆಯಿತು ಮಹಿಳೆಯರು ಆರೋಗ್ಯದ ಸಮಸ್ಯೆ ಇಲ್ಲದೆ ಇರುವವರು ಪುರುಷರು ಮಕ್ಕಳು ಪುಟಾಣಿ ಮಕ್ಕಳು ಪ್ರತಿಯೊಂದು ವರ್ಗದ ಜನರು ದಿನನಿತ್ಯ ಸೇವನೆ ಮಾಡುವಂತದ್ದು ಹಾಲು ಇವತ್ತು ದಿನನಿತ್ಯ ಸೇವನೆ ಮಾಡುವಂತಹ ಹಾಲು ಮಹಿಳೆಯರು ಒಂದು ಕಡೆಗಳಲ್ಲಿ ಮನೆಯಲ್ಲಿ ಮನೆಯಲ್ಲಿ ಸಂಬಂಧಿಕರು ನೆಂಟರು ಬಂದಾಗ ಇನ್ನು ಮುಂದಿನ ದಿನಗಳಲ್ಲಿ ಕೇವಲ ನೀರು ಕೊಟ್ಟು ಕಳಿಸುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಮನೆಗೆ ಬಂದ ನೆಂಟರು ಸಂಬಂಧಿಕರಿಗೆ ಹಾಲಿನದಲ ಜಾಸ್ತಿ ಆದ ಕಾರಣ ಹಾಲಿಲ್ಲದೆ ಚಾನ ಕಣ್ಣು ಕೊಡುವಂತಹ ಪರಿಸ್ಥಿತಿ ಇವತ್ತು ಈ ರಾಜ್ಯದಲ್ಲಿ ಬರ್ತಾ ಇದೆ ಶ್ರೀ ದುರ್ಗಾ ಟೆಕ್ಸ್ಟೈಲ್ಸ್ ಅಂಡ್ ರೆಡಿಮೇಡ್ಸ್ ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನೆ ಗೆದ್ದಿರುವ ಸಂಸ್ಥೆ ನಮ್ಮಲ್ಲಿ ಕಾಂಚಿವರಂ ಫ್ಯಾನ್ಸಿ ಸೀರೆಗಳು ಸೂಟಿಂಗ್ ಆ್ಯಂಡ್ ಶರ್ಟಿಂಗ್ ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರಿಗೆ ನಿಮ್ಮ ಮನಕುಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ ಶ್ರೀ ದುರ್ಗಾ ಟೆಕ್ಸ್ಟೈಲ್ಸ್ ಅಂಡ್ ರೆಡಿಮೇಡ್ಸ್ ದ ಕಂಪ್ಲೀಟ್ ಫ್ಯಾಮಿಲಿ ಶೋರೂಮ್ ದುರ್ಗಾ ಕಾಂಪ್ಲೆಕ್ಸ್ ಮುಖ್ಯ ರಸ್ತೆ ಉಜಿರೆ ಸಂಪರ್ಕಿಸಿ ಡಬಲ್ ನೈನ್ ಸಿಕ್ಸ್ ಫೈವ್ ಟೂ ಝೀರೋ